ನಮಸ್ಕಾರ ವೀಕ್ಷಕರೇ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಕವಲೆತ್ತು ಗ್ರಾಮದಲ್ಲಿ ನೆಲೆಸಿರುವಂತಹ margada durgamma ಶಕ್ತಿ ದೇವತೆ, ಆ ದೇವರ ಒಂದು ದರ್ಶನ.
ಸರಿ.
ಇಲ್ಲಿ ಈ ದೇವಸ್ಥಾನದ ಪಕ್ಕದಲ್ಲೇ PB road, Poona Bengaluru road ಹಾದು ಹೋಗಿದೆ. ಇದಕ್ಕೆ ಹೊಂದಿಕೊಂಡಂತೆ ಇಲ್ಲಿ ರಾಜರಾಜೇಶ್ವರಿ ಅಮ್ಮನವರ ದೇವಸ್ಥಾನ ಹಾಗೂ ಆಂಜನೇಯನ ದೇವಸ್ಥಾನ, ನವಗ್ರಹಗಳ ದೇವಸ್ಥಾನ, ಈ ಮೂರೂ ದೇವಸ್ಥಾನಗಳು ಜೊತೆಯಲ್ಲೇ ಇವೆ. ಹಾಗೆ ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಅಮ್ಮನವರಿಗೆ ವಿಶೇಷ ಪೂಜೆ ಇರುತ್ತೆ. ಹಾಗೂ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಸೇರ್ತಾರೆ. ಇಲ್ಲಿ ಬಂದು ಪೂಜೆ ಮಾಡಿ ಅವರ ಹರಕೆ ಕಾರ್ಯಗಳನ್ನು ನೆರವೇರಿಸಲು ಹಲವಾರು ರೂಮುಗಳ ವ್ಯವಸ್ಥೆ ಕೂಡ ಇದೆ. ಉಳಿದುಕೊಳ್ಳಲು ರೂಮಿನ ವ್ಯವಸ್ಥೆಗಳು ಇವೆ. ಪಕ್ಕದಲ್ಲೇ ಕಲ್ಯಾಣ ಮಂಟಪವಿದೆ. ದೇವಸ್ಥಾನ ಕಮಿಟಿಯ ಒಂದು ಕಲ್ಯಾಣ ಮಂಟಪ ಇದು. ರಾಜರಾಜೇಶ್ವರಿ ದೇವಸ್ಥಾನ ಪಕ್ಕದಲ್ಲೇ ನೋಡ್ತೀರ ನೀವು ಕಲ್ಯಾಣ ಮಂಟಪ. ಇದು ಮುಖ್ಯ ದೇವಸ್ಥಾನ, ಪ್ರಮುಖ ದೇವಸ್ಥಾನ ಅಂದರೆ margada durgamma ದೇವಸ್ಥಾನ. ಅತ್ಯಂತ ಸುಂದರವಾದ, ಅತಿ ದೊಡ್ಡದಲ್ಲದ ಅತಿ ಚಿಕ್ಕದಲ್ಲದ ಗೋಪುರವನ್ನು ಹೊಂದಿರುವಂಥ ಈ ದೇವಸ್ಥಾನ ಸುಂದರವಾಗಿ ಚಿತ್ತಾರಗಳಿಂದ, ಮೂರ್ತಿಗಳಿಂದ ಈ ಗೋಪುರ ಕಂಗೊಳಿಸುತ್ತೆ. ನೀವು ನೋಡ್ತಾ ಇರ್ಬೋದು, ರಾತ್ರಿಯಲ್ಲಿ ಕೂಡ ಎಷ್ಟು ಚೆಂದಾಗಿ ಕಾಣ್ತಾ ಇದೆ ಗೋಪುರ. ಇದರ ಪಕ್ಕದಲ್ಲೇ ಕಲ್ಯಾಣ ಮಂಟಪ, ಮದುವೆ ಕಾರ್ಯಗಳನ್ನೆಲ್ಲ ಮಾಡಲು ಸೂಕ್ತವಾದ ಒಂದು ಕಲ್ಯಾಣ ಮಂಟಪ. ನೋಡ್ತಾ ಇದ್ರಲ್ಲ, ಇದೇ ಶಕ್ತಿ ದೇವತೆ margada durgamma ಅಮ್ಮನವರ ದರ್ಶನ. ಇಂದು ಈ ತಾಯಿಗೆ ಹಣ್ಣಿನ ಅಲಂಕಾರ ಮಾಡಲಾಗಿದೆ. ನೋಡ್ತಾ ಇರ್ಬೋದು ವೀಕ್ಷಕರೇ, ಹಣ್ಣಿನ ಅಲಂಕಾರದಲ್ಲಿ ಕಂಗೊಳಿಸುತ್ತಿರುವ margada durgamma. ದೇವಸ್ಥಾನದ ಮುಂದುಗಡೆ ಗರುಡಗಂಬ.